ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಬೀದರ್ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನು. ಬೀದರ್ ಜಿಲ್ಲೆಯ ಪರಿಶಿಷ್ಟ ಪಂಗಡ ಇಲಾಖೆಯ ಎಡವಟ್ಟಿನಿಂದಾಗಿ ಮಕ್ಕಳ ಭವಿಷ್ಯ ಅತಂತ್ರವಾಗಿದೆ ಅಂತ ಒಂಬತ್ತು ವಿದ್ಯಾರ್ಥಿಗಳ ಪೋಷಕರ ಆಕ್ರೋಶ ಹೊರಹಾಕಿ ಜಿಲ್ಲಾಧಿಕಾರಿಗಳಿಗೆ ದೂರನ್ನು ಸಲ್ಲಿಸಿದ್ದಾರೆ. ಪ್ರತಿಷ್ಠಿತ ಖಾಸಗಿ ಶಾಲೆಗಳ ಪರೀಕ್ಷೆಯನ್ನ ಬರೆದು ಪಾಸಾಗಿದ್ದ ವಿದ್ಯಾರ್ಥಿಗಳ ಹೆಸರನ್ನ ಇಲಾಖೆಯ ನೋಟಿಸ್ ಬೋರ್ಡ್ನಲ್ಲಿ ಅಂಟಿಸಲಾಗಿತ್ತು. ಜೂನ್ ಹತ್ತನೇ ತಾರೀಕು ಮೂವತ್ತೈದು ವಿದ್ಯಾರ್ಥಿಗಳನ್ನ ಹೆಸರು ಬಿಡುಗಡೆ ಮಾಡಿ ನಂತರ ಜುಲೈ ಐದರಂದು ತಾರೀಕಿನಂದು ಎರಡನೇ ಪಟ್ಟಿ ಬಿಡುಗಡೆ ಮಾಡಿ ಸುಮಾರು ಇಪ್ಪತ್ತು ವಿದ್ಯಾರ್ಥಿಗಳ ಹೆಸರನ್ನ ತೆಗೆದುಹಾಕಲಾಗಿದೆ. ಎರಡನೇ ಪಟ್ಟಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳ ಹೆಸರನ್ನ ತೆಗೆದುಹಾಕಲಾಗಿದೆ ಅಂತ ಆಕ್ರೋಶಗೊಂಡ ವಿದ್ಯಾರ್ಥಿಗಳ ಪೋಷಕರು ಜಿಲ್ಲಾಧಿಕಾರಿಗಳಿಗೆ ದೂರನ್ನ ನೀಡಿದ್ದಾರೆ.
ನಮಸ್ಕಾರ. ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಎಸ್ ಟಿ ಆಫೀಸ್ನಲ್ಲಿ ಒಂದು ಯಾವ ರೀತಿ ಅವ್ಯವಹಾರ ಆಗಿದೆ, ಯಾವ ರೀತಿ ಅನ್ಯಾಯ ಆಗಿದೆ ಅಂತಂದರೆ, ಈ ಐದನೇ ತರಗತಿಯಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳು, ಕೋಚಿಂಗ್ ಕಲ್ತಕ್ಕಂಥ ವಿದ್ಯಾರ್ಥಿಗಳು ಕಡಿಯಾಳ ಗುರುಕುಲ ಸಂಸ್ಥೆಗೆ ಎಕ್ಸಾಮ್ ಬರೆದಿದ್ದಾರೆ. ಇವರೆಲ್ಲ ಕಡಿಯಾಳ ಗುರುಕುಲ್ದು ಆ ಎಕ್ಸಾಮಲ್ಲಿ ಸುಮಾರು ಮೂವತ್ತಾರು ಜನಕ್ಕೆ ತಗೋಬೇಕಂತ ಹೇಳಿ ಆದೇಶ ಇದೆ. ಎಸ್ ಟಿ ಎಸ್ ಟಿ ಗೊಂಡ ಸಮಾಜದವರಿಗೆ, ಎಸ್ ಟಿ ಕೋಳಿ ಸಮಾಜದವರಿಗೆ ಮೂವತ್ತಾರು ಜನಕ್ಕೆ ತಗೋಬೇಕು ಅಂತೇಳಿ ಒಂದು ಆದೇಶ ಇದೆ. ಇವ್ರು ಏನು ಮಾಡ್ಯಾರ, ಎಸ್ ಟಿ ಆಫೀಸ್ನಲ್ಲಿ ಎಲ್ಲರಿಗೆ ಸೆಲೆಕ್ಟ್ ಮಾಡಿ ಮೂವತ್ತಾರು ಜನರದ್ದು ಲಿಸ್ಟ್ ಹಚ್ಚಾರ. ಯಾವತ್ತು ಹಚ್ಚಾರಪ್ಪ ಅಂತಂದ್ರೆ ಹತ್ತು ತಾರೀಕು ಆರನೇ ಮೈನಾ. ಎಲ್ಲಿ ಎಸ್ ಟಿ ಆಫೀಸಲ್ಲಿ ನಾವೆಲ್ಲ ಹೋಗಿ ನೋಡಿದೆ, ಹತ್ತು ತಾರೀಕು ಆರನೇ ಮೈನಾ ಹಚ್ಚಾರ. ಆಲ್ರೆಡಿ ಹಚ್ಚಿ ಲಿಸ್ಟ್ ಲಿಸ್ಟ್ ಬಿಡುಗಡೆ ಮಾಡ್ಯಾರ, ನಿಮ್ಮ ಮಕ್ಕಳೆಲ್ಲ ಸೆಲೆಕ್ಟ್ ಆಗಿರಿ ಅಂತ ಹೇಳಿ. ಇವ್ರು ಏನು ಮಾಡ್ಯಾರ, ಕಡಿಯಾಳ ಗುರುಕುಲ್ ಹೇಳ್ಯಾರ. ಕಡಿಯಾಳ ಗುರುಕುಲ್ದವ್ರು ಇವರಿಗೆಲ್ಲ ಫೋನ್ ಹಚ್ಚಿ ಹೇಳ್ಯಾರ, ವೆರಿಫಿಕೇಶನ್ ಹಾಕ್ಯಾರ. ಕಡಿಯಾಳ ಗುರುಕುಲ್ದವ್ರು ಇವರಿಗೆಲ್ಲ ಫೋನ್ ಹಚ್ಚಿ ಏನು ಮಾಡ್ಯಾರ ಅಂತಂದ್ರೆ, ಬರ್ರಿ ನಿಮ್ಮ ಮಕ್ಕಳದಕ್ಕೆ ಟಿ ಸಿ ತೊಗೊಂಡು ಬರ್ರಿ, ಟಿ ಸಿ ತೊಗೊಂಡು ಬಂದು ನಮ್ಮಲ್ಲಿ ಅಡ್ಮಿಷನ್ ಮಾಡಿ, ನಿಮ್ಮ ಮಗ ಸೆಲೆಕ್ಟ್ ಆಗಿನ ಅಂತೇಳಿ ಈಗ ಅವ್ರ ಪತ್ರ ಕೊಟ್ಟಾರ. ಏನು ಕಡಿಯಾಳ ಗುರುಕುಲ್ದವ್ರ ಆದೇಶ ಪತ್ರ ಕೊಟ್ಟಾರ, ಟಿ ಸಿ ಎಲ್ಲ ತೊಗೊಂಡು ಬಂದು ನಿಮ್ಮ ಮಗನಿಗೆ ಅಡ್ಮಿಷನ್ ಮಾಡ್ರಿ ಅಂತ ಹೇಳಿ ಟಿ ಸಿ ತೊಗೊಂಬಂತ ಆದೇಶ ಕೊಟ್ರ. ಇವ್ರು ಏನು ಮಾಡ್ಯಾರ, ಅವ್ರ ಮಕ್ಕಳಿಗೆ ಹೋಗಿ ಅಡ್ಮಿಷನ್ ಮಾಡ್ಯಾರ. ಎಲ್ಲಿ ಕಡಿಯಾಳ ಗುರುಕುಲ್ದಾಗ. ಇದು ಐದು ರೂಪಾಯಿದು ಅಡ್ಮಿಷನ್ ಮಾಡಿದ ಕಾಪಿ ಅದ, ಮತ್ತು ಎರಡು ನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಕೊಟ್ಟಿದ್ದು ಇದು ಕಾಪಿ ಅದ. ಎಲ್ಲಿ ಕಡಿಯಾಳ ಗುರುಕುಲ್ದಾಗ. ಇವ್ರು ಎಷ್ಟು ತಾರೀಕು ಕರ್ದಾರಪ್ಪ ಅಂದ್ರೆ ಹದಿನೆಂಟು ತಾರೀಕು ಕರ್ದಾರ. ಯಾರಿಗೆ? ಎಲ್ಲ ಪೇರೆಂಟ್ಸ್ಗಳಿಗೆ, ನಿಮ್ಮ ಮಕ್ಕಳು ಸೆಲೆಕ್ಟ್ ಆಗ್ಯಾರಿ, ಬಂದು ಅಡ್ಮಿಷನ್ ಮಾಡ್ರಿ ಅಂತ ಹೇಳಿ. ಆದ್ರೆ ಒಂದು ನಾಲ್ಕೈದು ದಿವಸ ಅವ್ರ ಮಕ್ಕಳು ಇವ್ರ ಮಕ್ಕಳು ಹೋಗಿ ಅಡ್ಮಿಷನ್ ಮಾಡ್ಬಂದು ಒಂದು ನಾಲ್ಕೈದು ದಿವಸ ಒಂದು ಇಬ್ಬರು ಮೂವರಿಗೆ ಇಕ್ಕೊಂಡಾರ. ಇಕ್ಕೊಂಡು ಆಮೇಲೆ ಅವ್ರ ಮಕ್ಕಳಿಗೆ ವಾಪಸ್ ಕಳ್ಸ್ಯಾರ. ಏನಂತ, ಅವ್ರು ಇನ್ನೂ ಪರ್ಮಿಷನ್ ಕೊಟ್ಟಿಲ್ರಿ ಎಸ್ ಟಿ ಆಫೀಸ್ದಿಂದು, ನಿಮ್ಮ ಮಕ್ಕಳಿಗೆ ವಾಪಸ್ ಕರ್ಕೊಂಡು ಹೋಗ್ರಿ ಅಂತ ಹೇಳಿ. ನಾವು ಮತ್ತೆ ಪುನಃ ಎಸ್ ಟಿ ಆಫೀಸ್ ಕೇಳಕ್ಕೆ ಹೋದೆವು, ಸರ್ ಯಾಕ್ರಿ ಹಿಂಗೆ ಕಲತ್ತಾರವರು ಕಡಲ ಗುರುಕುಲ್ದಾಗ ಅಂದ್ರೆ, ಇಲ್ರಿ ಅದ್ರೊಳಗೆ ಅದು ಕ್ಯಾನ್ಸಲ್ ಆಗ್ಯದ್ರಿ ಲಿಸ್ಟು, ಮತ್ತೆ ಸೆಕೆಂಡ್ ಲಿಸ್ಟ್ ಬಿಡದ್ದಾರಿ ಅಂತಂದ್ರೆ. ಸೆಕೆಂಡ್ ಲಿಸ್ಟ್ ಬಿಟ್ಟಾರ.
ಮಾಜಿ ಉಪಸಭಾಪತಿಗಳು, ಹಿರಿಯ ವಕೀಲರು, ವೀರಶೈವ ಲಿಂಗಾಯತ ಮಹಾಸಭಾದ ಮಾಜಿ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಎನ್ ತಿಪ್ಪಣ್ಣನವರ ನಿಧನಕ್ಕೆ ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ್ ಖಂಡ್ರೆ ಅವರು ಸಂತಾಪವನ್ನು ಸೂಚಿಸಿದ್ದಾರೆ. ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿದ್ದ ತಿಪ್ಪಣ್ಣನವರು ನಮ್ಮ ತಂದೆ ಶತಾಯುಷಿ ಶ್ರೀ ಭೀಮಣ್ಣ ಖಂಡ್ರೆ ಅವರೊಂದಿಗೆ ಸಮಾಜದ ಅಭ್ಯುದಯಕ್ಕೆ ಶ್ರಮಿಸಿದ್ರು. ಬಸವಾದಿ ಶರಣರ ತತ್ವಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಪಾಲಿಸುತ್ತಿದ್ದ ಅವರು ಸಾವಿರಾರು ವಿದ್ಯಾರ್ಥಿಗಳಿಗೆ ಅನ್ನದಾಸೋಹ, ಜ್ಞಾನದಾಸೋಹಕ್ಕೆ ನೆರವಾಗಿದ್ರು ಅಂತ ಶೋಕ ಸಂದೇಶದಲ್ಲಿ ತಿಳಿಸಿದ್ದಾರೆ.
ಬೀದರ್ನ ಬಸವ ಸೇವಾ ಪ್ರತಿಷ್ಠಾನದ ವತಿಯಿಂದ ಬೀದರ್ ನಗರದ ಶರಣ ಉದ್ಯಾನದಲ್ಲಿ ಶರಣ ಸಂಗಮ, ಗುರುಪೂರ್ಣಿಮೆ ಹಾಗೂ ಶರಣ ಹಡಪದ ಅಪ್ಪಣ್ಣನವರ ಜಯಂತಿ ಕಾರ್ಯಕ್ರಮ ನಿಮಿತ್ತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ವೇಳೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಬಸವ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಗಂಗಾಂಬಿಕೆ ಅಕ್ಕನವರು ಮಾತನಾಡಿ, ಶರಣ ಉದ್ಯಾನವನದಲ್ಲಿ ಪ್ರಾರಂಭಿಸಿರುವಂತಹ ಮಹಾತ್ಮ ಬಸವೇಶ್ವರರ ಪೂರ್ವ ಪ್ರಾಥಮಿಕ ಸಂಸ್ಕಾರ ಶಾಲೆ ಪ್ರಾರಂಭದ ಬಗ್ಗೆ ಮಾತನಾಡುತ್ತಾ, ಮೂರು ವರ್ಷದಿಂದ ಏಳು ವರ್ಷದೊಳಗಿನ ಮಕ್ಕಳಿಗೆ ಹೇಳುವ ಜ್ಞಾನ ಅದು ಎಂದಿಗೂ ಹೋಗುವುದಿಲ್ಲ. ಅದರಿಂದ ಆ ಮಕ್ಕಳಿಗೆ ಅಕ್ಷರ ಬಿತ್ತನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಮಕ್ಕಳು ಕೇವಲ ಹದಿನೈದು ದಿನಗಳಲ್ಲಿ ಸ್ವಾಮಿ ನೀನು ಶಾಶ್ವತ, ನೀನು ವಚನವನ್ನ ಉಚ್ಚರಿಸುವ ರೀತಿ ನೋಡಿ ಖುಷಿ ಆಗ್ತಿದೆ ಎಂದರು.
ಯಾಕೆ ಈ ಒಂದು ಅಕ್ಷರ ಬಿತ್ತಣಿಕೆ ಕಾರ್ಯಕ್ರಮ ಮೂರು ವರ್ಷದ ಮಕ್ಕಳಿಗೆ ಮಾಡಬೇಕು ಅಂತ ತಿಳ್ಕೊಂಡು ನನಗೆ ವಿಚಾರ ಬಂದಿದ್ದು ಅಂತಂದ್ರೆ, ಮೂರು ವರ್ಷದಿಂದ ಏಳು ವರ್ಷದ ತನಕ ನಾವು ಏನು ಬಿತ್ತುತ್ತೀವಲ್ಲ ಆ ಮಕ್ಕಳಿಗೆ ಅದು ಪೂರ್ಣ ಕೊನೆ ಉಸಿರಿರುವರೆಗೂ ಆ ಒಂದು ಜ್ಞಾನ ಎಂದೆಂದೂ ಕೂಡ ಹೋಗೋದಿಲ್ಲ ಅಂತ. ಇದು ವಿಜ್ಞಾನ ಸಿದ್ಧವಾಗಿರ್ತಕ್ಕಂಥ ಮಾತು. ಅದಕ್ಕ ಮೂರು ವರ್ಷದಿಂದ ಮಕ್ಕಳಿಗೆ ನಾವು ಅಕ್ಷರ ಬಿತ್ತಣಿಕೆ ಕಾರ್ಯಕ್ರಮವನ್ನು ಬಸವ ಕಲ್ಯಾಣದಲ್ಲಿ ಪ್ರಾರಂಭ ಮಾಡಿದ್ವಿ. ಅವಾಗ ಎರಡು ವರ್ಷದ ಅನುಭವದಿಂದ ಅಲ್ಲಿ ಆ ಮಕ್ಕಳ ಒಂದು ಕೂಟಗಳನ್ನು ಮಾಡಿ ಕಾರ್ಯಕ್ರಮವನ್ನು ಮಾಡ್ತಾ ಹೋದಾಗ ನಮ್ಗನ್ಸ್ಲತ್ತಿತ್ತು ಏನಂತ, ಇಲ್ಲ ನಾವು ದೊಡ್ಡವರಿಗೆ ಪ್ರವಚನ ಮಾಡ್ಬೇಕು, ಮಾಡಬಾರ್ದಂತಲ್ಲ, ಮಾಡೋದಕ್ಕಿಂತನೂ ಕೂಡ ತಳಮಟ್ಟದಿಂದ ಪ್ರಾರಂಭ ಮಾಡಬೇಕು ಅಂತ ತಿಳ್ಕೊಂಡು ಮಹಾತ್ಮ ಬಸವೇಶ್ವರ್ ಪೂರ್ವ ಪ್ರಾಥಮಿಕ ಒಂದು ಸಂಸ್ಕಾರ ಶಾಲೆಯನ್ನು, ಅದು ಇಂಗ್ಲಿಷ್ ಮತ್ತು ಕನ್ನಡ ಎರಡರಲ್ಲಿ ಕೂಡ ಮಕ್ಕಳಿಗೆ ಒಳ್ಳೆ ರೀತಿಯಿಂದ ಶಿಕ್ಷಣ, ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಮೊನ್ನೆ ಇಲ್ಲಿ ಪ್ರಾರಂಭ ಮಾಡಿ ಇವತ್ತ ಆ ಮಕ್ಕಳಿಗೆ ಅಕ್ಷರ ಬಿತ್ತಣಿಕೆ ಕಾರ್ಯಕ್ರಮ ನೆರವೇರಿದೆ. ಇವತ್ತ ಆ ಮಕ್ಕಳ ಒಂದು ಭಾಗ್ಯೋದಯ ದಿನ ಅಂತ ನಮಗನಿಸ್ತದ್ರಿ. ಯಾಕೆ ಭಾಗ್ಯೋದಯ ದಿನ ಅಂತಂದ್ರೆ, ಯಾವಾಗ ನಮ್ಮಲ್ಲಿ ಜ್ಞಾನದ ಬಾಗಿಲು ತೆಗೀತದೋ, ಆ ಜ್ಞಾನ ನಮ್ಮ ಒಳಗ ಅಂತರಂಗದಲ್ಲಿ ಹೋಗ್ತದೋ ಅವತ್ತೇ ಆ ಮನುಷ್ಯನ ಭಾಗ್ಯೋದಯ ದಿನ. ಅದಕ್ಕ ಇವತ್ತಿನ ದಿವಸ ಆ ಮಕ್ಕಳಿಗೆ ಬೆಳಗ್ಗೆ ಹತ್ತರಿಂದ ಹನ್ನೆರಡು.
ಇದೇ ವೇಳೆ ಸಮಾಜಮುಖಿ ಕೆಲಸ ಮಾಡುತ್ತಿರುವಂತಹ ರೋಟರಿ ಕ್ಲಬ್ ಬೀದರ್ ಫೋರ್ಟ್ ಅಧ್ಯಕ್ಷರಾದ doctor Ullas Kattimani, Rotary Club Century ಅಧ್ಯಕ್ಷರಾದ doctor Nagesh Patil, Rotary Club Queens ಅಧ್ಯಕ್ಷರಾದ doctor Sulochana Patil, Rotary Club Silver Star ಅಧ್ಯಕ್ಷರಾದ ಆದೇಶ್ ವಾಲಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಲಾಯಿತು. ಸುಕ್ಷೇತ್ರ ಹೆಡ್ಗಾಪುರದ ಶಿವಲಿಂಗೇಶ್ವರ ಸಂಸ್ಥಾನ ಮಠದಲ್ಲಿ ಗುರುಪೂರ್ಣಿಮೆ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರಪ್ರದೇಶ್, ತೆಲಂಗಾಣದಿಂದ ಭಕ್ತರು ಭಕ್ತಿ ಸಡಗರದಿಂದ ಬಂದು ಗುರುಪೂರ್ಣಿಮೆ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ಶಿವಲಿಂಗ ಶಿವಾಚಾರ್ಯರು ಮಾತನಾಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಗುರು ಅವಶ್ಯಕವಾಗಿದೆ. ಮುಂದೆ ಗುರಿ, ಹಿಂದೆ ಗುರು ಅನ್ ಟೇಕ್ ಟೇಕ್ ಟೇಕ್. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ಶಿವಲಿಂಗ ಶಿವಾಚಾರ್ಯರು ಮಾತನಾಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಗುರು ಅವಶ್ಯಕವಾಗಿದೆ. ಮುಂದೆ ಗುರಿ, ಹಿಂದೆ ಗುರು ಅನ್ನೋ ಮಾತಿನಂತೆ ನಮ್ಮನ್ನ ಸಾರ್ಥಕರಾಗಿ ನಮ್ಮ ಬದುಕನ್ನ ಸಾರ್ಥಕತೆ ಕಡೆಗೆ ಸಾಗಿಸಲು ಗುರುವಿನ ಆಶೀರ್ವಾದ ಮುಖ್ಯ ಎಂದು ಆಶೀರ್ವಚನ ನೀಡಿದರು.
ಬೀದರ್ ವಿಮಾನ ನಿಲ್ದಾಣಕ್ಕೆ ಮಹಾತ್ಮ ಬೊಮ್ಮಗೊಂಡೇಶ್ವರ ಹೆಸರು ನಾಮಕರಣ ಮಾಡಬೇಕು ಮತ್ತು ಬೊಮ್ಮಗೊಂಡೇಶ್ವರ ಕೆರೆ ಹಾಗೂ ಸಮಾಧಿ ಅಭಿವೃದ್ಧಿಪಡಿಸಬೇಕು ಮತ್ತು ನವದಗಿರಿಯ ಮಹಾತ್ಮ ಬೊಮ್ಮಗೊಂಡೇಶ್ವರ ಬೆಟ್ಟ ಅಭಿವೃದ್ಧಿಗೊಳಿಸಬೇಕು ಅಂತ ಕೋಮರಾವ್ ಭೀಮಗೊಂಡ ಕುರುಬ ಸಂಘದ ಕಲಬುರಗಿ ಜಿಲ್ಲಾಧ್ಯಕ್ಷ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿಯಾಗಿರುವಂತಹ ಬಸವರಾಜ್ ಮಾದ್ರಿಕ್ಕಿ ಒತ್ತಾಯಿಸಿದ್ದಾರೆ. ಬೀದರ್ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಮಹಾತ್ಮ ಬೊಮ್ಮಗೊಂಡೇಶ್ವರ ಬೀದರ್ ಜನತೆಗೆ ಭೂಮಿಯಿಂದ ನೀರು ತೆಗೆದು ನೀರುಣಿಸಿದ ಮಹಾನ್ ಸಂತ, ಬೀದರ್ ಕೋಟೆ ನಿರ್ಮಾಣಕ್ಕೆ ತನ್ನ ತನು ಮನ ಧನದಿಂದ ಸೇವೆಗೈದ ಮಹಾನ್ ಪುರುಷ. ಅದರಿಂದ ಮಹಾತ್ಮ ಬೊಮ್ಮಗೊಂಡರು ಜನಿಸಿರುವಂತಹ ಚಿದ್ರಿ ಗ್ರಾಮ ಬೀದರ್ ಏರ್ಪೋರ್ಟ್ಗೆ ಸಮೀಪ ಇರೋದ್ರಿಂದ ಬೀದರ್ ವಿಮಾನ ನಿಲ್ದಾಣಕ್ಕೆ ಬೊಮ್ಮಗೊಂಡೇಶ್ವರರ ಹೆಸರು ನಾಮಕರಣ ಮಾಡಬೇಕು ಮತ್ತು ಬೊಮ್ಮಗೊಂಡೇಶ್ವರ ಕೆರೆ, ಸಮಾಧಿ ಸ್ಥಳ ಹಾಗೂ ನವದಗಿರಿಯ ಬೊಮ್ಮಗೊಂಡೇಶ್ವರ ಬೆಟ್ಟ ಅಭಿವೃದ್ಧಿಗೊಳಿಸಿ ಸ್ಮಾರಕ ನಿರ್ಮಾಣ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ.
ಈ ಬೀದರ್ದ ಮಹಾನ್ ಪುರುಷ, ದೈವಿಕ ಶಕ್ತಿ ಮಹಾತ್ಮ ಬೊಮ್ಮಗೊಂಡೇಶ್ವರ ಹುಟ್ಟಿರತಕ್ಕಂಥದ್ದು ಈ ಬೀದರ್ ಜಿಲ್ಲೆಯಲ್ಲಿ ಆಗಿರೋದ್ರಿಂದ, ಚಿದ್ರಿ ಗ್ರಾಮ ಹುಟ್ಟಿರುವುದರಿಂದ, ಆ ಚಿದ್ರಿ ಗ್ರಾಮ ನಮ್ಮ ಒಂದು ಬೀದರ್ ಏರ್ಪೋರ್ಟ್ಗೆ ಸಮೀಪ ಇರೋದ್ರಿಂದ ಬೀದರ್ ಏರ್ಪೋರ್ಟಿಗೆ ಮಹಾತ್ಮ ಬೊಮ್ಮಗೊಂಡೇಶ್ವರ ಅಂತ ಹೆಸರು ನಾಮಕರಣ ಮಾಡ್ಬೇಕನ್ನತಕ್ಕಂಥದ್ದು ನಮ್ಮ ಒಂದು ಪ್ರಮುಖ ಬೇಡಿಕೆ. ಅದರ ಜೊತೆಗೆ ಮುಂದಿನ ಪೀಳಿಗೆಗೆ ಮಹಾತ್ಮ ಬೊಮ್ಮಗೊಂಡೇಶ್ವರ ಬಗ್ಗೆ ಗೊತ್ತಾಗಬೇಕು. ಯಾಕಂದ್ರೆ ಮಹಾತ್ಮ ಬೊಮ್ಮಗೊಂಡೇಶ್ವರ ಕೊಡುಗೆ ಇದು ಬೀದರ್ ಜಿಲ್ಲೆಗೆ ಅಪಾರ. ಅದು ಅವರು ಈ ಬೀದರ್ ಜನತೆಗೆ ನೀರು ಉಣಿಸಿದಂಥ ಒಂದು ಮಹಾನ್ ಪುರುಷ, ಬೀದರ್ ಕೋಟೆ ನಿರ್ಮಾಣಕ್ಕೆ ತನು ಮನ ಧನದಿಂದ ಶ್ರಮಿಸಿದಂಥ ಮಹಾನ್ ಪುರುಷ. ಹೀಗಾಗಿ ಅವರ ಮುಂದಿನ ಪೀಳಿಗೆ ಗೊತ್ತಾಗಬೇಕಾದರೆ, ಮುಂದಿನ ಪೀಳಿಗೆ ಮುಂದಿನ ಜಂಗಕ್ಕೆ ಅವರ ಹೆಸರು ಗೊತ್ತಾಗಬೇಕಾದ್ರೆ ಅವರ ಪಠ್ಯಕ್ರಮದಲ್ಲಿ ಅವರ ಜೀವನ ಚರಿತ್ರೆನ ಅಳವಡಿಸಬೇಕು ಅಂತಕ್ಕಂಥದ್ದು. ಅದ್ರ ಜೊತೆಗೆ ಏನಿವತ್ತು ಬೀದರ್ ಕೋಟೆಯಲ್ಲಿ ನಾವು ಮಹಾತ್ಮ ಬೊಮ್ಮಗೊಂಡೇಶ್ವರ ಕೆರೆಯನ್ನು ಕಾಣ್ತೀವಿ. ಆ ಕೆರೆಯಲ್ಲಿ ಅವರು ಲಿಂಗೈಕ್ಯರಾಗಿದ್ದಾರೆ. ಆ ಕೆರೆಯಲ್ಲಿ ನೀರು ಕಾಯಕ ಮಾಡ್ತಾ, ಆ ಕೆರೆ ಬೀದರ್ ಕೋಟೆಯಲ್ಲಿ ವಾಸ ಮಾಡುತ್ತಾ, ಕೆರೆಯ ನೀರನ್ನು ಕುಡಿಸ್ತಾ ಕುರಿಗಳಿಗೆ ಅಲ್ಲೇ ಅವರು ಲಿಂಗೈಕ್ಯ ಆಗಿದ್ದ ಸ್ಥಳ ಅದ. ಆ ಕೆರೆಯನ್ನು ಅಭಿವೃದ್ಧಿಪಡಿಸಿ ಆ ಕೆರೆಯಲ್ಲಿ ನಮ್ಮ ಮಹಾತ್ಮ ಬೊಮ್ಮಗೊಂಡೇಶ್ವರ ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕು, ಅವರ ಸ್ಮಾರಕ ನಿರ್ಮಾಣ ಮಾಡಬೇಕು, ಅದನ್ನು ಪ್ರವಾಸೋದ್ಯಮ ತಾಣವಾಗಿ ಮಾಡಬೇಕು. ಕೆ ಕೆ ಆರ್ ಡಿ ಬಿ ಅವರಿಗೆ ಸುಮಾರು ಎರಡುನೂರು ಕೋಟಿ ರೂಪಾಯಿನ ಅನುದಾನ ಮೀಸಲಿಟ್ಟು ಅದನ್ನು ಅಭಿವೃದ್ಧಿಪಡಿಸಬೇಕು, ಪ್ರವಾಸ ತಾಣ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯದ. ವಿಶೇಷವಾಗಿ ತಮಗೆಲ್ಲರಿಗೂ ಗೊತ್ತು, ಈ ಕಲ್ ನಿಮ್ಮ ಬೀದರ್ ಜಿಲ್ಲೆಯಲ್ಲಿ ಏನು ಖಾನಾಪುರ ತಾಲೂಕಿದೆ, ಇವತ್ತು ಮೈಲಾರ ಮಲ್ಲಣ್ಣ ಅಂತಕ್ಕಂಥ ಕ್ಷೇತ್ರ, ಖಂಡೋಬ ಕ್ಷೇತ್ರ ಬಹಳ ದೊಡ್ಡ ಪವಿತ್ರ ಕ್ಷೇತ್ರ ಈ ಭಾಗದ್ದು. ಕಲ್ಯಾಣ ಕರ್ನಾಟಕ, ಇದು ದಕ್ಷಿಣ ಭಾರತ ಕಾಶಿ ಅಂತ ಕರೀತಾರೆ. ಇಲ್ಲಿ ಕಲ್ಯಾಣ ಕರ್ನಾಟಕ ವಿಶೇಷವಾಗಿ ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ರಾಜ್ಯಗಳಿಂದ ಭಕ್ತರು ಖಂಡೋಬ ದರ್ಶನಕ್ಕೆ ಬರ್ತಾರೆ. ಹೀಗಾಗಿ ಅಲ್ಲಿ ಉಳ್ಕೊಳ್ಳಿಕ್ಕೆ ಒಳ್ಳೆಯ ವ್ಯವಸ್ಥೆ ಆಗ್ಬೇಕಾದ್ರೆ ಯಾತ್ರಿಕ ನಿವಾಸ ಬರೀ ಒಂದದಲ್ಲಿ ಏನು ಸಾಲದು, ವ್ಯವಸ್ಥೆ ಸರಿಯಿಲ್ಲ. ಅಲ್ಲಿ ಏನಾಗ್ಬೇಕಪ್ಪ ಅಂದ್ರೆ ಒಂದು ಯಾತ್ರಿಕ ಬಂದಂಥ ಜನತೆಗೆ, ಬಂದಂಥ ಭಕ್ತರಿಗೆ ಉಳಿದುಕೊಳ್ಳಿಕ್ಕೆ ಒಂದು ಯಾತ್ರಿಕ ನಿವಾಸವನ್ನ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಿಕೊಡ್ಬೇಕು. ಬೀದರ್ ಜಿಲ್ಲಾ ಸಚಿವರಿಗೆ ನಾನು ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತೀನಿ.
ಇನ್ನು ಒಳ ಮೀಸಲಾತಿ ಜಾರಿಗೆ ವಿಳಂಬದ ವಿಚಾರವಾಗಿ ಮಾದಿಗ ದಂಡೋರ ಸಮಿತಿಯ ರಾಜ್ಯ ಕಾರ್ಯದರ್ಶಿ ಫರ್ನಾಂಡಿಸ್ ಹಿಪ್ಪಳಗ ಅವರು ಬೀದರ್ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮೂವತ್ತು ದಿನದೊಳಗೆ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಅವರಿಗೆ ಜಾರಿ ಮಾಡುವ ಮನಸ್ಸಿಲ್ಲ. ಎಂಪರಿಕಲ್ ಡಾಟಾಕ್ಕಾಗಿ ನಲವತ್ತು ದಿನ ಕೇಳಿದ್ರು. ಆದರೆ ಆಗಸ್ಟ್ ಒಂದು ಬಂದ್ರೆ ಒಂದು ವರ್ಷ ಆಗುತ್ತೆ. ಸಿದ್ದರಾಮಯ್ಯ ಅವರು ಸಿಎಂ ಕುರ್ಚಿ ಉಳಿವಿಗಾಗಿ ಖರ್ಗೆ ಮಹದೇವಪ್ಪನವರಿಗೆ ಹೆದರಿ ಒಳ ಮೀಸಲಾತಿ ಜಾರಿ ಮಾಡ್ತಿಲ್ಲ. ಮೈಸೂರಿನಲ್ಲಿ ಬಲಗೈ ಸಮುದಾಯದ ಮತಗಳು ಅಧಿಕವಾಗಿರೋದ್ರಿಂದ ಸೋಲಿಗೆ ಹೆದರಿ ಜಾರಿ ಮಾಡ್ತಾ ಇಲ್ಲ. ಜುಲೈ ಮೂವತ್ತೊಂದರ ಒಳಗೆ ಜಾರಿ ಮಾಡದಿದ್ರೆ ಬೀದಿಗಿಳಿದು ಹೋರಾಟ ಮಾಡುವುದಾಗಿ ಆಂಜನೇಯ ಅವರು ಹೇಳಿದ್ದಾರೆ. ಸುಪ್ರೀಂ ತೀರ್ಪು ಬಂದು ಒಂದು ವರ್ಷ ಆಯಿತು, ಇನ್ನು ಎಷ್ಟು ವರ್ಷ ಕಾಯಬೇಕು ಎಂದು ಒಳ ಮೀಸಲಾತಿ ಜಾರಿಗಾಗಿ ಒತ್ತಾಯಿಸಿದ್ದಾರೆ.
ಮಾಡುವ ಮನಸ್ಥಿತಿ ಇಲ್ಲಲ್ಲ ಸರ್. ಮಾಡೋ ಮನಸ್ಥಿತಿ ಇದ್ರೆ ಮಾಡ್ತೀವಿ. ಮೂವತ್ತು ದಿನ ಮಾಡ್ತೀವಿ ಅಂತ ಹೇಳಿದರು. ಎಂಪೆರಿಕಲ್ ಡಾಟಾ ಕಲೆಕ್ಟ್ ಮಾಡ್ತೀವಿ, ವೈಜ್ಞಾನಿಕವಾದ ರಿಪೋರ್ಟ್ ತರಿಸ್ತೀವಿ ಅಂತ ನಲ್ವತ್ತು ದಿನ ಟೈಮ್ ಕೇಳಿದರು. ಒಂದು ವರ್ಷ ಆಗ್ತದೆ ಈಗ ಆಗಸ್ಟ್ ಬಂದರೆ. ಮಾಡೋ ಮನಸ್ಥಿತಿ ಇಲ್ಲ. ತನ್ನ ಕುರ್ಚಿಗಳಿಗೋಸ್ಕರ ಸಿ ಮಹದೇವಪ್ಪಗೆ ಹೆದರ್ಕೊಂಡು, ಮಲ್ಲಿಕಾರ್ಜುನ ಖರ್ಗೆಗೆ ಹೆದರ್ಕೊಂಡು ಮಾಡ್ತಾಯಿಲ್ಲ. ಈಗ ಓಟ್ ಬೇಕು, ಪ್ರಣಾಳಿಕೆಯಲ್ಲಿ ಹಾಕೊಂಡಿದ್ರು, ನಾವು ಫಸ್ಟ್ ಮೊದಲನೇ ಸಂಪುಟದಲ್ಲಿ ಒಳ ಮೀಸಲಾತಿ ಮಾಡ್ತೀವಿ ಅಂತೇಳಿ. ಆದ್ರೆ ಖರ್ಗೆ ಅವರಿಗೆ, ಎಸ್ ಸಿ ಮಹದೇವಪ್ಪರಿಗೆ ಹೆದರ್ಕೊಂಡು ಮೈಸೂರಲ್ಲಿ ರೈಟ್ ಸಮುದಾಯದ ಓಟ್ ಜಾಸ್ತಿ ಅವ, ನನಗೆ ಎಲೆಕ್ಷನಲ್ಲಿ ಸೋಲಿಸ್ತಾರಂತ ಭಯ ಭಯ ಬಿದ್ದು ಮಾಡುವಂಥ ಮನಸ್ಥಿತಿ ಇಲ್ಲ. ಈಗ ಅವರು ಬೇಸತ್ತು ಮೊನ್ನೊಂದು ಹೇಳಿಕೆ ಕೊಟ್ಟಿದ್ರು ಅವರು. ಈಗ ಒಂದು ವೇಳೆ ಜುಲೈ ಒಂದನೇ ಮೂವತ್ತೊಂದರ ಒಳಗೆ ಮಾಡಿಲ್ಲ ಅಂದ್ರೆ ನಾನು ಬೀದಿಗಳು ಹೋರಾಟ ಮಾಡ್ಬೇಕಾಯ್ತು ಅಂತ ಅಂಜನೇಯನು ಹೇಳ್ತಿದ್ದಾರೆ. ಎಲ್ಲಕ್ಕೂ ಒಂದು ಕಾಲಮಿತಿ ಇರುತ್ತಲ್ಲ ಸರ್. ಇಲ್ಲಿವರೆಗೆ ಒಂದು ವರ್ಷದ ಕಾಯ್ಕೋತ ಬಂದೀವಿ, ಆಗಸ್ಟ್ ಬಂದ್ರೆ ಒಂದು ವರ್ಷ ಆಗ್ತದೆ. ನಮ್ಮದು ಆರು ಪರ್ಸೆಂಟ್ ಬರ್ತದೆ. ತಮಿಳ್ನಾಡ್ದಾಗ ಯಾವ ರೀತಿ ಆರು ಪರ್ಸೆಂಟ್ ಕೊಟ್ರಿ, ನಮ್ಮ ನಾವು ಕೊಟ್ಟಾಗ್ರಿ. ನೀವು ಯಾವ್ದಾರ ಎಂಪೆರಿಕಲ್ ಡಾಟಾ ತರಿಸ್ಕೋರಿ, ಮತ್ತೊಂದು ಸಲ ಸರ್ವೆ ಮಾಡಿರಿ. ಆ ಸಮಾಜಕ್ಕೆ ಯಾರಿಗೂ ಹಸಿವಾಗಿಲ್ಲ, ಅವ್ರಿಗೆ ನೋವಿಲ್ಲ. ನಮ್ಗೆ ಹಸಿವಾಗ್ಯದ, ನಮ್ಗೆ ಕೇಳ್ತಾ ಇದ್ವಿ ನಾವು. ನಮ್ಮ ನಮ್ಗೆ ಆರು ಪರ್ಸೆಂಟ್ ಈ ತಮಿಳ್ನಾಡ್ದಾಗ ಯಾವ ರೀತಿ ಕೊಟ್ಟಿದ್ದಾರೆ, ಕೊಟ್ಟ ಆಮೇಲೆ ಅವ್ರು ಸಮೀಕ್ಷೆ ಮಾಡ್ಕೊತಾರೆ, ಮಾಡ್ಕೊಳ್ಳೋರು. ಒಂದು ತಿಂಗಳು ಹೇಳಿದ್ರೆ, ಎರಡು ತಿಂಗಳು ಹೇಳಿದ್ರೆ, ಮೂರು ತಿಂಗಳು ಹೇಳಿದ್ರೆ, ನಾಲ್ಕು ತಿಂಗಳು ಐತಿ ಈಗ. ಅದಕ್ಕೆ ಬೇರೆ ಸಮಾಜ ನಾವು ಕೇಳ್ತಾ ಇಲ್ಲ. ಅವ್ರಿಗೆ ಬೇಕಾಗ್ಯದೋ ಬೇಡ ನಮಗೆ ಬೇಕಾಗಿಲ್ಲ, ಬಟ್ ನಮಗಂತೂ ಬೇಕಾಗ್ಯದ, ಹಸಿವಿದೆ. ನಮ್ಮ ನಮ್ಗೆ ಆರು ಪರ್ಸೆಂಟ್ ಕೊಟ್ಟು ನೀವು ಏನಾರ ಮಾಡ್ಕೊರಿ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ಮೂವತ್ತೊಂದನೇ ತಾರೀಕಿಗೆ ಗಡುವು ಕೊಟ್ಟ ರಾಜ್ಯ ನಾಯಕರೆಲ್ಲ ಮೂವತ್ತೊಂದು ತಾರೀಕು ನೋಡ್ತೀವಿ.
ಇನ್ನು P M G S Y ಯೋಜನೆಯಡಿಯಲ್ಲಿ ಭಾಲ್ಕಿ ತಾಲೂಕಿನ ಚಳಕಾಪುರ್ ಗ್ರಾಮದಿಂದ ತಾಲೂಕು ಗಡಿ ಸಂಪರ್ಕಿಸುವಂತಹ ಅಭಿವೃದ್ಧಿಗೆ ಎರಡು ಪಾಯಿಂಟ್ ಅರವತ್ತೈದು ಕೋಟಿ ಹಾಗೂ ಧನ್ನೂರ್ ತಾಂಡದಿಂದ ಹಾಲಿಪರ್ಗಾವರೆಗೆ ಮೂರು ಪಾಯಿಂಟ್ ಎಂಬತ್ತು ಕೋಟಿ ರೂಪಾಯಿಯ ಒಟ್ಟು ಆರು ಪಾಯಿಂಟ್ ನಲವತ್ತೈದು ಕೋಟಿ ರೂಪಾಯಿಗಳ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಂಸದ ಸಾಗರ್ ಖಂಡ್ರೆ ಅವರು ಇಂದು ಭೂಮಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸದರು, ಗ್ರಾಮೀಣ ಭಾಗದ ಜನತೆ ಅಭಿವೃದ್ಧಿ ಆಗಬೇಕಾದ್ರೆ ಉತ್ತಮ ರಸ್ತೆ ಸಂಪರ್ಕ ಅತ್ಯವಶ್ಯಕ. ಇದು ಕೇವಲ ಸಂಚಾರ ಸುಲಭಗೊಳಿಸುವುದಲ್ಲ, ಗ್ರಾಮೀಣ ಆರ್ಥಿಕತೆಯ ಪುನರ್ಜೀವನಕ್ಕೂ ದಾರಿ ಮಾಡಿಕೊಡುತ್ತದೆ ಎಂದರು.
ಓಂ ಬ್ರಹ್ಮಣೇ ಓಂ ಶಾಂತಿ ನಮಃ. ಓಂ ಪರಮಾತ್ಮನೋ ಸದ್ಗುರು ಶಂಭೋ ಮಹಾಂಕಾಳೇಶ್ವರ ನಮಃ.
ಬೀದರ್ ಜಿಲ್ಲೆಯ ಹುಲಸೂರಿನಲ್ಲಿ ಹೃದಯಘಾತಕ್ಕೆ ಅತಿಥಿ ಶಿಕ್ಷಕನೊಬ್ಬರು ಸಾವನ್ನಪ್ಪಿರುವಂತಹ ಘಟನೆ ಜರುಗಿದೆ. ಹುಲಸೂರು ಸರ್ಕಾರಿ ಪದವಿ ಕಾಲೇಜಿನ ಅತಿಥಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಡಾಕ್ಟರ್ ರವಿಕುಮಾರ್ ಸಾವನ್ನಪ್ಪಿದ್ದು, ಬಸವ ಕಲ್ಯಾಣದಿಂದ ಹುಲಸೂರಿಗೆ ಕರ್ತವ್ಯಕ್ಕೆಂದು ಹೋಗುವ ವೇಳೆ ಎದೆ ನೋವು ಕಾಣಿಸಿಕೊಂಡಿದ್ದು, ಇದ್ದಕ್ಕಿದ್ದಂಗೆ ಎದೆ ಸೊಂಟ ನೋವು ಹೆಚ್ಚಾಗಿದೆ ಎಂದು ಸಹೋದ್ಯೋಗಿಗೆ ತಿಳಿಸಿದರು ರವಿಕುಮಾರ್. ಆದರೆ ಕಾಲೇಜ್ಗೆ ಬರುವುದು ಬೇಡ, ಕೂಡಲೇ ವೈದ್ಯರ ಬಳಿ ತೆರಳುವಂತೆ ಸಹೋದ್ಯೋಗಿಗಳು ಸಲಹೆಯನ್ನು ನೀಡಿದರು. ಹೀಗಾಗಿ ಬಸವ ಕಲ್ಯಾಣದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆಂದು ತೆರಳುವ ವೇಳೆ ಮಾರ್ಗ ಮಧ್ಯದಲ್ಲಿ ಹೃದಯಘಾತದಿಂದ ಸಾವನ್ನಪ್ಪಿದ್ದಾರೆ. ಬೀದರ್ ತಾಲೂಕಿನ ಬುದೇರ ಗ್ರಾಮದಿಂದ ಸಾತೋಳಿ ಎಕತ್ಪುರ್ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಕಾಮಗಾರಿಗೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳೆ ಚಾಲನೆಯನ್ನ ನೀಡಿದ್ದಾರೆ. ಸುಮಾರು ಆರು ಕೋಟಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿ ಇದಾಗಿದ್ದು, ಬೀದರ್ ದಕ್ಷಿಣ ಕ್ಷೇತ್ರದ ಗ್ರಾಮೀಣ ಪ್ರದೇಶಗಳಲ್ಲಿ ಸಂಪರ್ಕವನ್ನು ಸುಧಾರಿಸಲು ಮತ್ತು ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜಿಸಲು ರಸ್ತೆ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಅಂತ ಶಾಸಕ ಬೆಲ್ದಾಳೆ ತಿಳಿಸಿದ್ದಾರೆ. ಇವಾಗಿದ್ವು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ BIDAR NEWS ROUNDUP.